ನಮ್ಮ ಮಕ್ಕಳಿಗೆ ಡ್ರಗ್ಸ್ ಎಷ್ಟು ದೂರ ಇರಬೇಕಂದ್ರೆ ಈಗ ಅಲ್ಲಿ ಟೇಬಲ್ನಲ್ಲಿ ಸ್ನಾಕ್ಸ್ ಇಟ್ಟು ನಮ್ಮನ್ನು ಕೂಡಿಸಿದ್ದಾರೆ ಎ ಸಿ ಪಿ ಅವರು ಆ ಸ್ನಾಕ್ಸ್ ಕೈಗೆ ಸಿಗ್ತಾಯಿಲ್ಲ ಎಲ್ಲರೂ ಕೂತ್ಕೊಂಡಿದ್ದಾರೆ ಯಾರು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಷ್ಟು ದೂರ ಇಟ್ಕೋಬೇಕು ಡ್ರಗ್ಸ್ ಫೈನ್ ಕೂಡ ಓಕೆ ನಮ್ಮ ಎಲ್ಲ ಕಂಟ್ರೀಸು ಕೂಡ ಕಂಟ್ರೀಸ್ ಎಲ್ಲರಿಗೂ ಕೂಡ ಒಂದು ಎಸ್ ಒಟಿ ಫ್ಯಾನ್ ಮಾಡಿ ಕೊಟ್ಟಿದ್ವಿ ಸೊ ಈ ಎಸ್ ಒಟಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದು ಏನಂದರೆ రెగ్యులర్ ఆగి రాణగి రెగ్యులర్ ఆగి అట్లీస్ట్ క్వార్టర్లీ స్క్రీనింగ్ మాకు నమే యీతి ఆ రిపోర్ట్స్ వి కెన్ టుదర్ డే ఇట్ వన్ కొల్లి స్టూడెంట్స్ నూవ్డ్ అయి నోడల్ ఇవర్ ఆల్ విక్టమ్స్ ఏమేదూ కూడా నల్ల యావగల నేను యావే ఫోన్ ಹೇಳ್ತಾ హతాయితారు ಏ ಊರಲ್ಲಿ ಗಲಾಟ ಆಗ್ತಾ ಇದೆ ಒಂದು ಶಾಂತಿ ಸಭೆ ಮಾಡಪ್ಪ ಪೀಸ್ ಕಮಿಟಿ ಎಲ್ಲಾರನ್ನ ಪೀಸ್ ಕಮಿಟಿ ಕರೆಯವರು ನಾನು ಯಾವಾಗಲೂ ಮಾಡಲ್ಲ ಪೀಸ್ ಕಮಿಟಿ ಏ ಯಾಕೆ ನೀನು ಯಾವಾಗಲೂ ಪೀಸ್ ಕಮಿಟಿ ಮಾಡಲ್ಲ ಪೀಸ್ ಕಮಿಟಿ ಮಾಡಿದ್ರೆ ಬರೆಯವರು ಅವರ ಗಲಾಟ ಮಾಡೋಣ ಒಬ್ಬರು ಬರಲ್ಲ ಎಲ್ಲರೂ ಯಾವ್ಯಾರು ಶಾಂತಿ ದೊಡ್ತ ಅವರೇ ಬರೋದು ಆ್ಯಂಟಿ ಡ್ರಗ್ ಮೀಟಿಂಗ್ ಮಾಡಿದ್ರೆ ಅವ್ರು ಬರ್ತಾರೆ ಡ್ರಗ್ಸ್ ನಾನು ಬರಲ್ಲ ಹೊರಗಡೆ ಇರ್ತಾನೆ ಕಂಬರ್ ಆಗ್ತಾನೆ ಎಸ್ಕೇಪ್ ಡೇಟ್ ಹ್ಮ್ ಒಳ್ಳೆಯವರು ಚೆನ್ನಾಗಿದ್ದವರು ಇವ್ರನ್ನ ಕೈ ಎತ್ತಕ್ಕ ಪ್ರತಿಯೊಬ್ಬರು ಕೈ ಎತ್ತಿದ್ದಾರೆ ಆ ಕೈ ಒಪ್ಪದೇ ಅವರು ಎಲ್ಲ ಹೊರಗಡೆ ಹೋಗ್ತಾರೆ ಬಟ್ ದೆನ್ ಆ ಸ್ಟೂಡೆಂಟ್ಸ್ ವೇರ್ ಯೂಸ್ ಸ್ಟೈಲ್ ಈಗ ಪ್ರತಿಜ್ಞೆ ತಗೊಂಡಿದ್ದೇವಲ್ಲ ಹೌ ಐ ಬಿಕೇಮ್ ಎ ಪೊಲೀಸ್ ಆಫೀಸರ್ ವಾಟ್ ಅವರ್ ಐ ವಾಂಟೆಡ್ ಇನ್ ಲೈಫ್ ಕಾಲೇಜಲ್ಲಿ ನಿಮ್ಮ ಟೈಮಲ್ಲಿ ನಾನು ಕೂಡ ಹಾಗೆ ಓದ್ತಾ ಇದ್ದೀನಿ ಎಂಜಾಯ್ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ ಇದ್ದಿರ್ತೀನಿ ಫಸ್ಟ್ ಐದು ನಿಮಿಷದಲ್ಲಿ ಹೊರಗೆ ಹೋಗಿರ್ತೀನಿ ఈ గలట మెల్ కౌన్స్లింగ్ నాలుగు అదే గలట మోడవ కౌన్స్లింగ్ అటెండ్ మళ్ళీ అటెండ్ మాతారు అని నడితా ఇప్పుడు సో డెన్ డిగ్రీ ముగి ఆమె ఎస్ బికాస్ వి హ్యాపీ టు బిన్ గుడ్ కాలేజ్ అండ్ పీపుల్ విత్ డీసెంట్ గ్రేట్స్ అల్లు కూడా గ్రూప్ ఆఫ్ పీపుల్ రిలేట్ అడివ్స్ బట్ వి స్టేడ్ ఇవే బికాస్ నేతలు నన్ను ఫ్రెండ్స్ ఎలా కూడా ಯಾರು ಕುಡಿಯಲ್ಲ ಯಾರಿಗೆ ಸಿಗರೇಟ್ ಅಭ್ಯಾಸ ಇಲ್ಲ ಏನೂ ಇಲ್ಲ ನಾನು ಹಾಗೆ ಕೂತಿದ್ದೇನೆ ಅಷ್ಟೇ ಅಲ್ಲದೆ ಎಕ್ಸಾಮ್ ಬರೆಯಬೇಕಾದ್ರೆ ನಮ್ಗೇನು ಯಾಪ ಎಕ್ಸಾಮ್ ಕಷ್ಟ ಯಾರು ಹೋಗ್ತಾರೆ ಬಿಡಿ ಬಿಡುಬಿಡು ಕೆಲಸ ಬಂದಿದೆ ಅಲ್ವಾ ತಿಂಗ್ಳಕ್ಕೆ ಹೋಗೋಣ ಮೂವತ್ತ್ ಸಾವಿರ ದುಡ್ಡು ಸಿಗುತ್ತೆ ಯಾವಾಗ ಹದಿನೈದು ವರ್ಷ ಮಾಡಲು ಸಿಗುತ್ತೆ ಅಂತ ಆರಾಮಾಗಿ ಕೂತಿದ್ದಾಗ ದೆನ್ ನನ್ನ ಫ್ರೆಂಡ್ ಒಬ್ಬನ ಹೋಗಿ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡಿಕೊಂಡು ಅಲ್ಲೇ ಕ್ಲಿಯರ್ ಆಗಿದೆ ನನಗೆ ಅನ್ಸಲ್ಲಿ ಹೇಳ್ತಾನೆ ಆಗ ಅವನು ಕ್ಲಿಯರ್ ಆಗಿದೆ ಅಂತ ಹೇಳಿ ಮಗನೂ ಕೂಡ ಹೋಗಿ ಕೂತ್ಕೊಂಡು ಕ್ಲಿಯರ್ ಮಾಡಿಕೊಂಡು ಎಕ್ಸಾಮ್ ಬರೆದಿದ್ದಾನೆ ಇಂಗನೋ ಅಂತ ಬನ್ನಿ ಅಂತ ಇಫ್ರು ವಾಟ್ ಐ ನೋಟಿಸ್ ಬಿಕಾಸ್ ಐ ಇನ್ ಫ್ರಂ ಸಾಲ್ಸ ನ ನನ್ನನ್ನ ಅಣ್ಣ ಸೋ ಈಗ ಯಾವುದು ಅಂತ ನಿಮಗೆ ಫೋನ್ ಮಾಡ್ಬಿಟ್ಟು ಓರ್ ಮೈ ರೆಸ್ಪಾನ್ಸಿಬಿಲಿಟಿ ಕಮಂಡ್ ಡೇಟ್ ಅಂತ ಹೇಳಿಲ್ಲ ಅಂದ್ರೆ ನಾನು ಎಲ್ಲಿದ್ದೆ ಅಂತ ಹೇಳಿ ಅದೇ ರೀತಿ ಅಲ್ಲ ನನ್ನ ನಾನು ಏನು ಕೇಳ್ತಿದ್ನೋ ಇಫ್ ಯುವರ್ ರಿಯಲ್ ಸೀನ್ ಆಫ್ ಯುವರ್ ನೀವು ಯಾವಾಗ ಲೇಚನ್ ಮಾಡ್ಕ ಮೈ ಫ್ರಂಲಿಸ್ ಮೈ ರೆಸ್ಪಾನ್ಸಿಬಿಲಿಟಿ ಅಂತ ಯೋಚನೆ ಮಾಡ್ ಇಫ್ ಆರ್ ಆಲ್ ಆಫ್ ಯು ಫೀಲ್ ಏನು ಯೋರ್ ಲೈಫ್ ಆ್ಯಂಡ್ ಯುವ ಫ್ಯಾಮ್ಲಿ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಅಪಾರ್ಟ್ ಫ್ರಾಮ್ ದಟ್ ಫೀಲ್ಸ್ ಆಫ್ ಮೈ ಫ್ರೆಂಡ್ಲಿ ರೆಸ್ಪಾನ್ಸಿಬಿಲಿಟಿ ನನ್ನ ಸ್ನೇಹಿತರಲ್ಲಿ ಯಾರೂ ಕೂಡ ಪತ್ತೆ ಮಾಡೋಕ್ಕೆ ನಾನು ಬಿಡೋದಿಲ್ಲ ನಾನು ಮಾಡಿದರೆ ನಮ್ಮ ಸೆಮಿನರಲ್ಲಿ ನಮ್ಮ ಕೈಯಲ್ಲಿದ್ದ ಆದಷ್ಟು ನಾನು ಪ್ರಯತ್ನ ಮಾಡುತ್ತೇನೆ ಅವನಿಗೆ ಯಾವ ತಂದರೆ ಆಗದಂಗೆ ಇ ನಾವು ಹೇಳ್ತೀವಿ ಅವರ್ ಸಿಟಿ ಈಸ್ ಅವರ್ ರೆಸ್ಪಾನ್ಸಿಬಿಲಿಟಿ ನಾವು ಆದಷ್ಟು ಪ್ರಯತ್ನ ಮಾಡುತ್ತೀವಿ ಯಾರಿಗೆ ಕಡೆ ಮುನ್ನೂ ಕೊಟ್ಬಿಟ್ಟು ಎಲ್ಲ ಸಮಸ್ಯೆಗಳು ಕ್ರಿಯಲ್ ಮಾಡ್ಕೊಳ್ಳಿಕ್ಕೆ ಸೊ ನಿಮ್ಮ ಸೆಂಡ್ಸ್ ನಿಮ್ಮ ಪಿಯರ್ ಗ್ರೂಪ್ಸ್ ನಿಮ್ಮ ಕಾಲೇಜ್ನಲ್ಲಿ ನಿಮ್ಮ ಒಟ್ಟಿಗಿದ್ದವರು ನಿಮ್ಮ ಸೀನಿಯರ್ಸ್ ಯಾರಿಗಾದ್ರೂ ಸಮಸ್ಯೆ ಆದರೆ ನೀವು ನಿಮ್ಮ ಒಟ್ಟಿಯಿಂದ ಏನು ಮಾಡಲಿಕ್ಕೆ ಅವಕಾಶ ಇದೆ ನಾವು ನಮ್ಮ ಪೊಲೀಸ್ ವತಿಯಿಂದ ಒಂದು ಚಿಕ್ಕದು ಸ್ಮಾಲ್ ಫಾರ್ಮ್ ಒಂದು ಹತ್ತು ಕ್ವಶನ್ಗೆ ಆನ್ಸರ್ಸ್ ಇರ್ತವೆ ಒಂದು ಕ್ಯೂ ಆರ್ ಕೋಡ್ ರೆಡಿ ಮಾಡಿ ಎನಿ ಬಡಿ ಅನಾನಮಸ್ಲಿ ಅದರಲ್ಲಿ ಯಾರು ಯಾವ ಇಮೇಲ್ ಕೊಡೋದು ಬೇಕಾಗಿಲ್ಲ ಏನು ಬೇಕಾದ್ರೂ ಕೊಡೋದು ಬೇಕಾಗಿಲ್ಲ ಜಸ್ಟ್ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಗೊತ್ತಿದ್ದವರು ಕಾಲೇಜ್ ಸ್ಟೂಡೆಂಟ್ಸಲ್ಲಿ ನಿಮ್ಮ ಕ್ಲಾಸ್ಮೇಟ್ಸಲ್ಲಿ ಫ್ರೆಂಡ್ಸಲ್ಲಿ ಯಾರ್ಯಾವ್ಸ್ ಇದ್ದರೆ ಅವರ ಡೀಟೇಲ್ಸ್ ಅದರಲ್ಲಿ ಕೊಡ್ಬೋದು ಆಪ್ಷನ್ ನೀವು ಏರಿಯಾ ಕೊಡಬಹುದು ಅಥವಾ ಹೆಸರು ಕೊಡಬಹುದು ಯಾವ ಜಾಗದಲ್ಲಿ ನೋಡಬೇಕಂತ ಕೂಡ ವಾಟ್ ಐವರ್ ಆಲ್ವೇಸ್ ಇನ್ಫಾರ್ಮೇಷನ್ ಅದೇ ರೀತಿಯಲ್ಲಿ ನಿಮ್ಮ ಕಾಲೇಜನ್ನು ಹಾಲ್ ಮಾಡ್ತಿದ್ದಂಥವರು ಯಾರು ಯಾರ್ದೆಲ್ಲ ಸಾಮಾನು ಡ್ರಗ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದಂಥವ್ರು ಯಾರು ಅಂತಂದ್ರೆ ಅದರಲ್ಲಿ ಇನ್ಫಾರ್ಮೇಶನ್ ಕೊಡಬಹುದು ಕ್ಯೂ ಆರ್ಡನ್ನು ಹಾಕಿದ್ದಾರೆ సో అదల్ ఎలా కాలేజీ కూడా విల్ బ్రి వైడ్లీ స్టికింగ్ ఇట్ టల్ యువర్ క్యూ ఆర్ కోడ్ తగ్గ ద కోడింగ్ యాస్ అ ఫ్రెండ్ ఇఫ్ యు టేక్ యువర్ ఫ్రెండ్ ఆస్ యువర్ రెస్పాన్సిబిలిటీ వాట్ యు క్యాన్స్ ప్లస్ యూ ఇట్ ఆన్స్ క్యాన్విట్ ఇల్లా కూడా నన్ను ఆంటీ ట్రక్ కమిటీస్ ఏమన్నారు దే విల్ టేక్ కేర్ ఆఫ్ ఇట్ యారీ అస్ కన్ బ ఎల్గూ కూడా సెన్మైట్టు విల్ మేక్ షూర్ ఇఫ్ ఎనీ బడీ ఈస్ ఇన్ ది ఫేవ్ ఆఫ్ ఎక్స్పెరిమెంటేషన్ బెస్ట్ అల్లి మనసు యావే మారడ ಯಾನಾದ್ರೂ ಇನ್ ಕೇಸ್ ಡಿಪೆಂಡೆನ್ಸ್ ಅಲ್ಲಿ ಪ್ರಯೋಜಿದಾರ ಎವಿಕ್ಸಾದ್ದಾರ 100 ಡೇನ್ಸರ್ ಇಂತ ಕಂಪ್ಲೀನ್ ಬ್ಯಾಕ್ ಎಲ್ಲೆವನಾಗಲು ಕೇಡರ್ಸ್ ನೀನು ಬತ್ತಕಲಿ ಬಾಟ್ ಸ್ಟೇಜ್ ಯಾವ ಸ್ಟೇಜ್ ಅಲ್ಲಿ ಬೇಕಾದರೂ ಕೂಡ ವಾಪಸ್ ಬರಬಹುದು ಹಾಗೆ ಅವರು ಬಾಡಿಗೆ ಜೋನ್ ನಲ್ಲಿ ತಿಂಗಿಸ್ ನೀ ಎಷ್ಟು ಕಷ್ಟಪಟ್ಟು ಆಫೀಸ್ ಮಾಡ್ತೀರಾ ಅಂತ ಹೇಳಿ ಎಲ್ಲಂತ ನಾನು ಬಾಲನ ಸಂಚೇನ ನಾನು ಆಯಾನ ಅಲ್ಲಿ ಕೆಲಸ ಇದ್ದೆ ಆಯಾನ ಅಲ್ಲಿ ಕೆಲಸ ಕೊಡ್ಬೇಕು ಅಂದೆ ದೇರ್ ಅಥಿಂಗ್ ಸರ್ ಪೀಪಲ್ ಇಫ್ ದ ಕಾನ್ಫರೆನ್ಸ್ ಟು ದಿ ಚೇಂಜ್ ಒಂದು ಯಾರಾಗ್ಲಿ ತಕ್ಕಮಡಲ್ಲ ಪರ್ಫೆಕ್ಟ್ ಆಗಿದಾನೆ एर आवु आवन एडिक्शन अथवा कट्टल चट इत बट दुटे चंदरून स्वल कट चट करे बट कल बरते हम चूस यू चंदेलतेंपल आवन साल तक सद्य केव चटू यू हेव एव्री चाँस आफ रीचिंग एनी थी सेलेक्टेड एनी थी अंदर मेल में जो ब्रेन हेज ए के कैपैसीटी आफ थिंकिंग वेरी वेरी बिंक वाडले ना हो यू कैन नेवर् अचीव एनि थिंग यू कैन थिंक अबउ योर अचीवमेंट्स कैन नेवर्गर दैन याट्स अडिशन योर थॉट्स मॉलर एंड यू कैन थिंक अंड अचीव बिगर योर फ्रेम्स आर् योर रेस्पासीबिल योर सोसैटी इज युअर रेस्पासीबिलटी अंड टेक योर पार्ट अंड वर्क दट थैंक यू थैंक वेरी बरी